ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಬೆಳಿಗ್ಗೆ ಹಾಕಬೇಕಾಗಿರೋಂಥ ವೀಡಿಯೋನ ನಾನು ಈಗ ಸಂಜೆ ಹಾಕ್ತಾಯಿದ್ದೀನಿ. ಇದೆಲ್ಲ ಫುಲ್ಲು ಬೆಳಿಗ್ಗೆದೇ ವೀಡಿಯೋ ಎಲ್ಲ. ಬೆಳಿಗ್ಗೆಯಿಂದ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕೋಕ್ಕೆ ಟೈಮೇ ಆಗಲಿಲ್ಲ, ಸೊ ಅದಕ್ಕೆ ಲೇಟಾಗಿ ಹಾಕ್ತಾಯಿದ್ದೀನಿ. ಇನ್ನು ಬೆಳಿಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಐದೂವರೆಗೆ ಎದ್ದೆ. ನಾನು ಎದ್ದೇಳೋ ಅಂಥ ಟೈಮ್ಗೆ ಇವತ್ತು ನನ್ನ ಮಕ್ಕಳು ಕೂಡ ಎದ್ಬಿಟ್ರು. ಸೊ ಅಲ್ಲಿಗೆ ಅರ್ಧ ಕೆಲಸ ಮಾಡೋ ಅಂಥ ಮೂಡೇ ಹೊರ್ಟೋಯ್ತು. ಇನ್ನು ಅವ್ರನ್ನ ಮಲಗ್ಸೋಣ ಅಂತ ಆರು ಗಂಟೆ ಆರು ಕಾಲು ತನಕ ಮ ಟ್ರೈ ಮಾಡ್ತಾನೇ ಇದ್ದೆ. ಕೊನೆಗೂ ಅವ್ರು ಮಲ್ಕೊಳ್ಳೇ ಇಲ್ಲ. ಕೊನೆಗೆ ಇವ್ರು ಮಲ್ಕೊಳ್ಳಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ಆಚೆ ಕರ್ಕೊಂಡು ಹೋದೆ, ಬನ್ನಿ ಅಲ್ಲಿ ಕೂರಿಸ್ತೀನಿ ಅಂತ. ನನ್ನ ಮಗಳಾದರೆ ಸುಮ್ಮನೆ ಇರ್ತಾಳೆ, ನನ್ನ ಮಗನೇ ಎತ್ಕೊ ಎತ್ಕೊ ಅಂತ ಹಠ ಮಾಡ್ತಾ ಇರ್ತಾನೆ. ಅದಕ್ಕೇ ಟಿ ವಿಲಿ ಚಿಂಟು ಟಿ ವಿ ಹಾಕ್ಬಿಟ್ಟು ಕೂರಿಸಿದ್ದೆ. ಆದರೂ ಸ್ವಲ್ಪ ಹೊತ್ತು ಕೂತಿದ್ರು ಹಂಗೂ ನೋಡಿಕೊಂಡು. ಆ ಗ್ಯಾಪಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿಬಿಡೋಣ, ಆಮೇಲೆ ಸ್ನಾನ ಮಾಡ್ಕೊಬಂದು ಅಡುಗೆ ಮಾಡಿದ್ರಾಗುತ್ತೆ ಅಂತ ಎಲ್ಲನೂ ಕಟ್ ಮಾಡ್ತಾಯಿದ್ದೆ. ಅಲ್ಲೇ ಕಾಫಿನೂ ಕಾಯಿಸ್ಬಿಡೋಣ, ಇನ್ನೊಂದು ಸತಿ ಇನ್ನು ಆಲ್ರೆಡಿ ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಒರೆಸಾದ್ಮೇಲೆ ಕಾಫಿಗೆ ಮಡಗ್ಬಿಟ್ಟು ತರಕಾರಿ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಐದೂವರೆಗೆ ಎದ್ದಿರೋದ್ರಿಂದ ಅವರು ಬೇಗನೆ ಮಲ್ಕೋತಾರೆ ಅನ್ನೋ ಮೈಂಡಲ್ಲಿ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಎಲ್ಲ ಕೆಲಸನೂ ಬೇಗ ಬೇಗ ಮಾಡ್ತಾಯಿದ್ದೆ. ಇದೆಲ್ಲನೂ ಕಟ್ ಮಾಡಾದಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಟೆ, ಸೊಳ್ಳೆ ಏನೂ ಬೀಳಬಾರ್ದು ಅಂತ. ಅಷ್ಟೊತ್ತು ಕಾಫಿ ಎಲ್ಲ ಆಗಿತ್ತು. ನನ್ನ ಮಗನಿಗೆ ಹಾಲು ಮತ್ತು ನನ್ನ ಮಗಳಿಗೂ ಹಾಲು ಕೊಟ್ಟೆ. ನನ್ನ ಮಗ ಕುಡಿತಾನೆ, ಆದರೆ ನನ್ನ ಮಗಳು ಕುಡಿಯಲ್ಲ. ಅವಳಿಗೆ ಅಷ್ಟೊಂದು ಹಾಲು ಅಂತಂದರೆ ಇಷ್ಟ ಆಗಲ್ಲ. ಹಾಲೆಲ್ಲ ಕುಡ್ದಾದ್ಮೇಲೆ ಅವನು ಮಲ್ಕೋತೀನಿ ಅಂತ ಹೇಳ್ದ. ಅವನ್ನ ಮಲಗಿಸ್ಬಿಟ್ಟು ಅದೊಂದು ಕಾಲು ಗಂಟೆ ಮಲಗ್ಸೋಕ್ಕಾಯ್ತು. ಆಮೇಲೆ ಅವನ್ನ ಮಲಗಿಸ್ಬಿಟ್ಟು ನನ್ನ ಮಗಳಿಗೆ ಸ್ನಾನ ಮಾಡಿಸೋಣ ಅಂತ ಅಂದ್ಕೊಂಡು ಸ್ನಾನ ಎಲ್ಲ ಮುಗಿಸಿ ಇನ್ನು ಅವಳಿಗೆ ರೆಡಿ ಮಾಡೋಷ್ಟರಲ್ಲೇ ಅರ್ಧ ಗಂಟೆ ಆಗುತ್ತೆ. ಸ್ನಾನನೂ ಮಾಡಿಸ್ಕೊಳ್ಳೋಕ್ಕೂ ಅಳ್ತಾಳೆ, ಕ್ರೀಮ್ ಹಾಕಿಸ್ಕೊಳ್ಳೋಕ್ಕೂ ಅಳ್ತಾಳೆ, ತಲೆ ಬಾಚಿಸ್ಕೊಳ್ಳೋಕ್ಕೂ ಅಳ್ತಾಳೆ, ಎಲ್ಲದಕ್ಕೂ ಅಳು. ಅವನಿಗೆ ಸ್ನಾನ ಮಾಡಿಸ್ಕೊಳ್ಳೋಕೆ ಇಷ್ಟ, ಅವಳಿಗೆ ಸ್ನಾನ ಮಾಡಿಸ್ಕೊಳ್ಳೋಕೆ ಇಷ್ಟ ಇಲ್ಲ. ಒಂದೊಂದು ಸತಿ ಒಂದೊಂದರಲ್ಲಿ ಇಬ್ಬರೂ ಸೇಮ್ ಟು ಸೇಮ್ ಇರ್ತಾರೆ, ಒಂದೊಂದು ಸತಿ ಇಬ್ಬರೂ ಆಪೋಸಿಟ್ ಇರ್ತಾರೆ. ಈ ರೀತಿ ಆಡ್ತಾರೆ. ಅದು ಮಧ್ಯದಲ್ಲಿ ನನ್ನ ಪೇಷನ್ಸ್ ಲೆವೆಲು ಹೈ ಆಗಿಬಿಡುತ್ತೆ ಒಂದೊಂದು ಸತಿ. ಫೈನಲಿ ಕ್ರೀಮೆಲ್ಲ ಹಾಕಿ ಅವಳ ಮೇಕಪ್ ಮುಗಿಸ್ದೆ. ಇನ್ನು ಡ್ರೆಸ್ ಹಾಕೋದೊಂದು ಬಾಕಿ ಇತ್ತು. ಡ್ರೆಸ್ಸೆಲ್ಲ ಹಾಕಿಸ್ಕೊಂಡು, ಡ್ರೆಸ್ ಮಾತ್ರ ಯಾವ ಥರ ಡ್ರೆಸ್ ಹಾಕಿದ್ರೂ ಬೇಡ ಅನ್ನಲ್ಲ, ಎಲ್ಲನೂ ಇಷ್ಟಪಟ್ಟೆ ಹಾಕ್ಕೊತಾಳೆ. ಫ್ರಾಕ್ ಆಗಲಿ, ಜೀನ್ಸ್ ಪ್ಯಾಂಟು, ಯಾವ ಡ್ರೆಸ್ ಆದರೂ ಹಾಕ್ಕೊಟ್ರು ಹಾಕಿಸ್ಕೋತಾಳೆ. ಎಲ್ಲ ಡ್ರೆಸ್ಸೂ ಇಷ್ಟ ಅವಳಿಗೆ, ಯಾವುದೂ ಬೇಡ ಅಂತ ಹೇಳಲ್ಲ.
ಇನ್ನೂ ನನಗೆ ಡ್ರೆಸ್ಗಿಂತ ಎಕ್ಸ್ಟ್ರಾ ತಲೆನೋವಾಗೋದು ಅವಳಿಗೆ ತಲೆ ಬಾಚೋದು. ಅವಳಿಗೆ ತಲೆ ಬಾಚುವಂಥ ಟೈಮಲ್ಲಿ ಇಬ್ಬರು ಮಕ್ಳಿಗೆ ತಲೆ ಬಾಚ್ಬೋದು. ಅಷ್ಟೊಂದು ಎಂತ ಹೇಳ್ತಾರೆ, ತರಲೆ ಮಾಡ್ತಾ ಇರ್ತಾಳೆ. ಬಾಚಿಸ್ಕೊಳ್ಳೋಕ್ಕೆ ಆ ಕಡೆ ತಿರುಗಿ ಈ ಕಡೆ ತಿರುಗಿ, ಅಮ್ಮ ನಾನು ಟಿ ವಿ ನೋಡಬೇಕು, ಅಮ್ಮ ಬಿಡಮ್ಮ ಇದೇ ಥರ ಇರಲಿ, ಕೂದಲು ಹಿಂಗೆ ಫ್ರೀ ಇರಲಿ ಬಿಡು ಅಂತೆಲ್ಲ ಹೇಳ್ತಾಳೆ. ಅವಳಿಗೆ ಎರಡು ಜುಟ್ಟು ಹಾಕೋದು ಇಷ್ಟನೇ ಇಲ್ಲ. ನಾನೇನಾದರೂ ಎರಡು ಜಡೆ ಹಾಕಿದ್ರೆ ಅವಳು ರಿಬ್ಬನ್ನೆಲ್ಲನೂ ಬಿಚ್ಚಿ ಎಸ್ದು ಅದನ್ನು ಕೂದಲೆಲ್ಲ ಫ್ರೀಯಾಗಿ ಬಿಟ್ಬಿಡ್ತಾಳೆ. ಆಮೇಲೆ ಅವಳೇ ಬಾಚಣಿಗೆ ತೊಗೊಂಡು ಅವಳೇ ಅವಳೇ ಬಾಚ್ಕೊಳ್ಳೋದು ಎಲ್ಲ ಮಾಡ್ಕೋತಾ ಇರ್ತಾಳೆ. ಫೈನಲಿ ಅವಳನ್ನ ರೆಡಿ ಮಾಡಿದೆ. ಅವಳನ್ನ ರೆಡಿ ಮಾಡಿಬಿಟ್ಟು ನಾನು ಸ್ನಾನಕ್ಕೆ ಹೊರಟೆ. ಸ್ನಾನ ಎಲ್ಲ ಮುಗಿಸಿ ಬಂದಮೇಲೆ ನಾನು ಆಲ್ರೆಡಿ ಆಗಲೇ ಎಂಟು ಕಾಲಾಗೋಗಿತ್ತು ಟೈಮು. ನನ್ನ ಮಗ್ಳಿಗೆ ಹೊಟ್ಟೆ ಹಸಿವಾಗ್ತಾ ಇರುತ್ತೆ ಅಂತ ಅಂದ್ಕೊಂಡು ಬೇಗ ಬೇಗ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಿದ್ದೆ. ಫೈ ಎಷ್ಟೋ ದಿನ ಆಗಿತ್ತು ಉಪ್ಪಿಟ್ಟು ಮಾಡಿ, ಸೊ ಮಾಡಿರಲಿಲ್ಲ. ಇವತ್ತು ಮಾಡೋಣ ಅಂತ ಆಲ್ರೆಡಿ ತರಕಾರಿ ಎಲ್ಲ ಕಟ್ ಮಾಡಿದ್ನಲ್ಲ, ಇನ್ನೆಂತ ಎಲ್ಲ ಒಗ್ಗರಣೆ ಹಾಕಿದ್ರೆ ಆಗುತ್ತೆ ಬೇಗ ಅಂತ ಮಾಡ್ತಿದ್ದೆ. ನನ್ನ ತಮ್ಮ ಕೂಡ ಎಂಟೂವರೆಗೆಲ್ಲ ಟಿಫನ್ ಆಗೋಗ್ತಿತ್ತು ಅವನದು ಕೂಡ ಕಾಲೇಜ್ಗೆ ಹೋಗೋಷ್ಟರಲ್ಲಿ. ಅವನು ಕೂಡ ಹೊಟ್ಟೆ ಹಸಿವು ಅಂತ ಇದ್ದ. ಅದಕ್ಕೇ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಾದ್ಮೇಲೆ ಅವನು ಕೂಡ ಆಟೋ ತೊಳಿತಾಯಿದ್ದ ಆಚೆ ಕಡೆ. ಆಮೇಲೆ ಇದೆಲ್ಲ ಬೆಂದಾದಮೇಲೆ ಇದಕ್ಕೆ ನೀರು ಹಾಕ್ಬಿಟ್ಟು ಸ್ವಲ್ಪ ಕುದೀಲಿ ಅಂತ ಒಂದು ಪ್ಲೇಟ್ ಮುಚ್ಚಿಟ್ಟು, ರವೆ ಬಿಸಿ ಮಾಡ್ಕೊಂಡಿರಲಿಲ್ಲ, ಆ ಕಡೆ ಬೇಯೋಷ್ಟರಲ್ಲಿ ರವೆ ಬಿಸಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾಯಿದ್ದೆ. ಒಂದು ಐದು ನಿಮಿಷ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ, ಅದು ಒಂದು ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು ರವೆನ. ಇದು ಅಷ್ಟರಲ್ಲಿ ಇದು ಕುದಿ ಬಂದಿತ್ತು. ಅದಕ್ಕೆ ಕೊತ್ತಂಬರಿ ಮತ್ತು ಕಾಯಿ ತುರಿ ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡೆ ಸ್ವಲ್ಪ ಹೊತ್ತು. ಅದೆಲ್ಲ ಆದಮೇಲೆ ಫ್ರೈ ಮಾಡ್ಕೊಂಡಿರೋವಂಥ ರವೆನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗಂಟಾಗದಿರೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಉಪ್ಪಿಟ್ಟು ಗಂಟಾಗಲ್ಲ ಮತ್ತು ತುಂಬ ಚೆನ್ನಾಗಿರುತ್ತೆ ಸ್ಮೂತಾಗಿ. ಅದಕ್ಕೋಸ್ಕರ ಇದು ನನ್ನ ರೆಸಿಪಿ ಅಲ್ಲ, ನಮ್ಮ ಅತ್ತೆ ರೆಸಿಪಿ. ನನಗೆ ಫಸ್ಟು ನನಗೆ ಅಷ್ಟು ಯಾವುದು ಅಡುಗೆ ಗೊತ್ತಿರಲಿಲ್ಲ, ಎಲ್ಲ ನಮ್ಮ ಅತ್ತೆ ಮಾಡೋದನ್ನು ನೋಡಿ ನಾನು ಕೂಡ ಕಲ್ತಿರೋದು. ಮದುವೆಗೆ ಮುಂಚೆ ಕೆಲವೊಂದು ರೆಸಿಪೀಸ್ ಗೊತ್ತಿತ್ತು, ಅದೆಲ್ಲ ನನಗೆ ನಮ್ಮಪ್ಪ ಹೇಳ್ಕೊಟ್ಟಿದ್ದು. ಅದು ಕಲಿಯೋದು ನಂಗೆ ಅನಿವಾರ್ಯ ಆಗಿತ್ತು. ಫೈನಲಿ ಅಡುಗೆ ಎಲ್ಲ ಮುಗೀತು. ಅದಾದಮೇಲೆ ಇನ್ನು ದೇವ್ರ ಸಾಮಾನುಗಳು ತೊಳ್ಕೊಂಡಿರಲಿಲ್ಲ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಸಾಮಾನುಗಳು ತೊಳ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟರದೆಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಕ್ಲೀನ್ ಮಾಡಿಕೊಂಡೆ. ನಾನು ದೇವ್ರ ಸಾಮಾನು ತೊಳೆಯೋದಕ್ಕೆ ಹುಣಸೆಹಣ್ಣು, ಸೋಪು ಮತ್ತು ರಂಗೋಲಿ ಪೌಡ್ರನ್ನ ಯೂಸ್ ಮಾಡ್ತೀನಿ.
ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ರಂಗೋಲಿ ಪುಡಿಯಿಂದ ತೊಳೆಯೋದ್ರಿಂದ. ಯಾವುದೇ ರೀತಿ ಗೀಚು ಗೀಚು ಥರನೂ ಆಗೋಲ್ಲ, ಏನಿಲ್ಲ. ಹುಣಸೆಹಣ್ಣು ಮತ್ತು ರಂಗೋಲಿ ಪುಡಿ ಮಿಕ್ಸ್ ಮಾಡಿಕೊಂಡು ತೊಳಿತೀನಿ ಪಾತ್ರೆಗಳನ್ನ. ಇನ್ನು ಇವತ್ತು ಸ್ವಲ್ಪ ಎಕ್ಸ್ಟ್ರಾ ನಾಲ್ಕು ದೀಪಗಳನ್ನ ತೊಗೊಂಡಿದ್ದೆ. ನಮ್ಮನೇಲಿ ಈಶ್ವರ ಮತ್ತು ಪಾರ್ವತಿದು ಫೋಟೋ ಇಲ್ಲದೆ ಇರೋ ಕಾರಣ ಎರಡು ದೀಪನ ಶಿವ ಪಾರ್ವತಿ ಥರ ಮಾಡಿಬಿಟ್ಟು ಅದಕ್ಕೇ ಪೂಜೆ ಮಾಡ್ತೀನಿ. ಅದಕ್ಕೋಸ್ಕರ ಇನ್ನೆರಡು ದೀಪ ಪಾದ ಪೂಜೆಗೆ ಬೇಕಂತ ಎಕ್ಸ್ಟ್ರಾ ಎರಡು ತೊಗೊಂಡಿದ್ದೆ. ಆ ಎಲ್ಲ ಪಾತ್ರೆಗಳನ್ನು ನೀಟಾಗಿ ತೊಳ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗಾಗಲೇ ನನ್ನ ಮಗಳು ಹೊಟ್ಟೆ ಹಸಿವು ಅಂತ ಇದ್ಲು. ನನ್ನ ತಮ್ಮಂದು ಸ್ನಾನ ಆಗಿತ್ತು, ಅದಕ್ಕೆ ಅವನಿಗೇನೆ ಊಟ ಹಾಕ್ಕೊಂಡು ಅವಳಿಗೂ ತಿನ್ನಿಸು ಅಂತ ಹೇಳ್ಬಿಟ್ಟು ಎಲ್ಲ ಫೈನಲಿ ಇದೆಲ್ಲ ಮುಗಿಸ್ಕೊಂಡೆ. ಪಾತ್ರೆ ಎಲ್ಲ ತೊಳ್ಕೊಂಡು ಕಳಸಕ್ಕೂ ನೀರಿಟ್ಕೊಂಡೆ. ನೆಕ್ಸ್ಟು ಇನ್ನು ಹೂ ಕಟ್ಟೋದೊಂದು ಬಾಕಿ ಇತ್ತು. ಇನ್ನು ದೇವ್ರಿಗೆ ಎಷ್ಟು ಬೇಕೋ ಅಷ್ಟು ಹೂವನ್ನ ಕಟ್ಕೊಂಡು ಇನ್ನು ಮಿಕ್ಕಿದ್ದು ಬಾಗಿಲಿಗೆಲ್ಲ ಆಗುತ್ತೆ ಅಂತ ಅಂದ್ಕೊಂಡು ಬೇಗ ಬೇಗ ಹೂವೆಲ್ಲ ಕಟ್ಕೊತಾ ಇದ್ದೆ. ಆಲ್ರೆಡಿ ಟೈಮ್ ಆಗಿತ್ತು. ನಾನು ಊಟ ಮಾಡೋದು ಪೂಜೆ ಮಾಡಿ ಮುಗಿಸಿದ ಮೇಲೇ ನಾನು ಊಟ ಮಾಡೋದು. ಅದೆಷ್ಟೊತ್ತಾದ್ರೂ ಅಷ್ಟೇ, ಪೂಜೆ ಮಾಡಿದ ಮೇಲೆ ನಾನು ಊಟ ಮಾಡೋದು. ಇದು ಇವತ್ತು ಅಂತಲ್ಲ, ನಮಗೆ ಭಾನುವಾರ ನಮ್ಮ ಮನೆ ದೇವ್ರ ವಾರ, ನಾವು ಭಾನುವಾರನೇ ವಾರ ಮಾಡೋದು. ಸೊ ನಾವು ವಾರ ವಾರ ಕೂಡ ಇಷ್ಟೇ ಕೆಲಸ ಇರುತ್ತೆ. ಭಾನುವಾರ ಎಲ್ಲ ಇಷ್ಟೇ ಬ್ಯುಸಿ ಇರ್ತೀನಿ ನಾನು. ಆ ರೀತಿ ನಮ್ಮದು. ಕೆಲವೊಬ್ಬರು ಹೇಳ್ತಾರೆ ಅಮಾವಾಸ್ಯೆಲಿ ದೇವ್ರ ಸಾಮಾನುಗಳನ್ನ ತೊಳೆಯೋಕೆ ಎತ್ಕೋಬಾರ್ದು ಅಂತ. ಆದರೆ ನಮ್ಮದು ವಾರ ಇರೋದ್ರಿಂದ ದೇವ್ರ ಸಾಮಾನೆಲ್ಲನೂ ದೇವ್ರ ಮನೆಯಿಂದ ಎತ್ಕೊಂಡಿದ್ದೆ. ಹೀಗೆ ನಮ್ಮ ಮನೆ ಪಕ್ಕದವ್ರು ಕೇಳಿದ್ರು, ನೀವು ಅಮಾವಾಸ್ಯೆಲೆಲ್ಲ ದೀಪ ಎಲ್ಲ ತೊಳಿತೀರಾ, ಎತ್ತಬಾರ್ದಲ್ವಾ ಅದನ್ನು ಅಂತ. ಅದಕ್ಕೆ ವಾರ ಇದೆ ಅಂತ ಹೇಳಿದ್ದಕ್ಕೆ, ಹೌದಾ ಏನಾಗಲ್ಲ ಬಿಡಿ, ವಾರ ಇದ್ದರೆ ಏನೂ ಆಗಲ್ಲ, ಅಮಾವಾಸ್ಯೆ ಇರೋವಂಥ ಸಮಯದಲ್ಲಿ ಆ ದೇವ್ ದೇವ್ರ ಸಾಮಾನುಗಳೆಲ್ಲನೂ ಎತ್ತಬಾರ್ದು ಅಂತ ಹೇಳಿದ್ರು. ಯಾರೋ ಒಬ್ಬರು ಏನೋ ಒಂದು ಹೇಳ್ತಾರೆ ಅಂದರೆ ಏನೋ ಒಳ್ಳೇದಿರುತ್ತೆ. ಆದರೆ ನಮಗೆ ವಾರ ಇರೋದ್ರಿಂದ ನಮಗೇನದು ಅನ್ನಿಸ್ಲಿಲ್ಲ. ಕೊನೆಗೆ ಇದೆಲ್ಲ ಹೂವು ಎಲ್ಲ ಕಟ್ಕೊಂಡು ನಾನು ಇನ್ನು ಗೌರಿ ದಾರ ಮಾಡ್ಕೊಂಡಿರಲಿಲ್ಲ, ಎಲ್ಲನೂ ಅಲ್ಲೇ ಒಂದೇ ಸಲ ಮಾಡ್ಕೊಳ್ಳೋಣ ಅಂತ ಒಂಬತ್ತೆಳೆ ದಾರ ಮಾಡಿಕೊಂಡು ಇಬ್ರಿಗೂ, ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಇಬ್ರಿಗೂ ಎರಡು ಗೌರಿ ದಾರ ಮಾಡಿಕೊಂಡೆ. ನನಗೂ ಇದ್ರ ಬಗ್ಗೆ ಎಲ್ಲ ಅಷ್ಟಾಗಿ ಗೊತ್ತಿರಲಿಲ್ಲ. ನಾನು ಕೂಡ ಮೊದಲು ಮೊದಲು ಯೂಟ್ಯೂಬೆಲ್ಲ ನೋಡ್ತಿದ್ದಾಗ ಬೇರೆಯವರು ಅಥವಾ ದೊಡ್ಡವರು ಹೇಳೋ ಅಂಥದ್ದನ್ನು ಕೇಳಿ ಕೆಲವೊಂದು ವಿಷಯಗಳನ್ನ ಈ ಅಕ್ಕಪಕ್ಕ ಮನೆಯವರಿಂದ ತಿಳ್ಕೊಂಡು ನಾನು ಕೂಡ ಈ ಥರ ಹಬ್ಬ ಮಾಡ್ತಿದ್ದೆ.
ಸೊ ಒಂದು ವರ್ಷ ಮಾಡಿದ್ರೆ ಗೊತ್ತಾಗುತ್ತೆ, ಮುಂದಿನ ವರ್ಷಕ್ಕೆ ನಾವಾಗ ನಾವೇ ಮಾಡ್ಕೋಬೋದು. ಅದೇ ರೀತಿ ನಾನು ಕಲ್ತಿದ್ದು. ದಾರ ಎಲ್ಲ ಕಟ್ ಮಾಡ್ಕೊಂಡಾಯಿತು. ಈಗ ಎರಡು ದಾರಕ್ಕೂ ಅರಿಶಿನ ಹಾಕ್ಬಿಟ್ಟು ಅದಕ್ಕೆ ಸೇವಂತಿಗೆ ಹೂವು ಮಧ್ಯದಲ್ಲಿ ಇಟ್ಬಿಟ್ಟು ಎರಡು ದಾರನೂ ಕಟ್ಕೋತಾ ಇದ್ದೀನಿ. ಇವಾಗ ಎರಡು ಗೌರಿ ದಾರ ನನಗೆ ಮತ್ತು ನಮ್ಮ ಮನೆಯವ್ರು ಇಬ್ರಿಗೂ ಕಟ್ಕೊಂಡೆ. ಮತ್ತು ನಮ್ಮ ಮನೇಲಿ ಶಿವಪಾರ್ವತಿ ಫೋಟೋ ಇರಲಿಲ್ಲ, ಅದಕ್ಕೋಸ್ಕರ ಆವಾಗಲೇ ಹೇಳ್ದಂಗೆ ದೀಪ ಇಟ್ಬಿಟ್ಟು ಅದನ್ನೇ ಶಿವಪಾರ್ವತಿ ಥರ ಅಂದ್ಕೊಂಡು ಪೂಜೆ ಮಾಡ್ತೀನಿ ಅಂತ. ಅದಕ್ಕೋಸ್ಕರ ಒಂದು ದೀಪಕ್ಕೆ ಇದೇ ರೀತಿ ಗೌರಿ ದಾರ ಥರ ಅರ್ಶಿನ ದಾರಕ್ಕೆ ಹೂವು ಕಟ್ಕೊಂಡು ಆ ದೀಪಕ್ಕೆ ಕಟ್ತೀನಿ. ಅದಕ್ಕೋಸ್ಕರ ಮೂರು ದಾರನ ಮಾಡಿಕೊಂಡೆ ನಾನು, ಒಂದು ದೀಪಕ್ಕೆ, ಇನ್ನೆರಡು ನನಗೆ ನಮ್ಮ ಮನೆಯವ್ರಿಗೆ ಅಂತ. ದೇವ್ರ ಫೋಟೋ ಇಲ್ಲ ಅಂದರೆ ದೀಪನೂ ಕೂಡ ಈ ರೀತಿ ಪೂಜಿಸ್ಬೋದು. ಅದಕ್ಕೋಸ್ಕರ ಹೇಳ್ಬೇಕು ಅನ್ನಿಸ್ತು, ಹೇಳಿದೆ. ಇದೆಲ್ಲ ಫೈನಲಿ ಹೂವು ಎಲ್ಲ ಕಟ್ಟಿ ಮುಗೀತು. ಅಷ್ಟರಲ್ಲಿ ನನ್ನ ಮಗನಿಗೆ ಸ್ನಾನ ಮುಗಿಸಿ ಸ್ನಾನ ಮಾಡಿಸ್ಬಿಟ್ಟು ಅವ್ರು ನಮ್ಮ ಮನೆಯವರು ಆಟೋ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡ್ರು. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅದಕ್ಕೋಸ್ಕರ ಹೂವು ಬೇಕಿತ್ತು ಆಟೋಗೆ. ಹೂವು ಮತ್ತು ಧೂಪ ಎಲ್ಲ ತಗೊಬರ್ಬೇಕಿತ್ತು. ಅವ್ರ ಜೊತೆ ಮಕ್ಳನ್ನ ಕಳಿಸ್ದೆ, ಆಟೋದಲ್ಲಿ ಹೋದರು ಅವರು. ಅವ್ರು ಬರೋ ಅಷ್ಟರಲ್ಲಿ ದೇವ್ರ ಸಾಮಾನೆಲ್ಲ ರೆಡಿ ಮಾಡ್ಕೊಳ್ಳೋಣ, ಹೂವು ಎಲ್ಲ ಹಾಕ್ಕೊಂಡು ದೇವ್ರಿಗೆ ಕುಂಕುಮ ಎಲ್ಲ ಇಟ್ಕೊಳ್ಳೋಣ ಅಂತ ನಾನು ರೆಡಿಯಾಗಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ, ದೀಪ ಎಲ್ಲನೂ. ಇದೆಲ್ಲ ಆದಮೇಲೆ ಆಚೆನೂ ಕೂಡ ಹೊಸ್ಲೆಲ್ಲ ಕ್ಲೀನ್ ಮಾಡಿ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹಾಕಿ ಹೂವೆಲ್ಲ ಇಟ್ಕೊಂಡೆ. ಅದೆಲ್ಲ ಆದಮೇಲೆ ನಾನು ಕೂಡ ಅರಿಶಿನ ಕುಂಕುಮ ಇಟ್ಕೊಂಡು ಇನ್ನು ಅಲ್ಲಿ ಗೌರಿ ದಾರ ಕಟ್ಟಬೇಕಿತ್ತಲ್ಲ ದೀಪಕ್ಕೆ, ಅದು ಕೂಡ ಮುಗಿಸ್ಕೊಂಡೆ. ಅದೆಲ್ಲನೂ ಆದಮೇಲೆ ಅಷ್ಟರಲ್ಲಿ ಅವರು ಕೂಡ ಬಂದರು. ಧೂಪ ತಂದ್ರಲ್ಲ ಅಂದ್ಬಿಟ್ಟು ಅವರು ಅಪ್ಪು ಊಟ ಮಾಡಿರಲಿಲ್ಲ, ಮತ್ತು ನಮ್ಮ ಮನೆಯವರು ಅವನಿಗೆ ಊಟ ತಿನ್ನಿಸ್ತಾಯಿದ್ರು. ಅಷ್ಟರಲ್ಲಿ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಪೂಜೆಗೆ ರೆಡಿ ಮಾಡಿಕೊಂಡೆ. ಇಲ್ಲ ಅಂದರೆ ಬಂದು ಅಮ್ಮ ನಾನು ನಾನು ಅಂತ ಇಬ್ಬರೂ ಗನ್ಕಡ್ಡಿಗೆ ಕರ್ಪೂರಕ್ಕೆಲ್ಲ ಕಿತ್ತಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅವ್ರು ಊಟ ಮಾಡುವಂಥ ಟೈಮಲ್ಲಿ ನಾನು ಪೂಜೆ ಮಾಡೋಣ, ಆಲ್ರೆಡಿ ಟೈಮ್ ಆಗಿದೆ ಅಂದ್ಬಿಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಆಲ್ರೆಡಿ ಎಷ್ಟು ಹನ್ನೊಂದುವರೆ ಆಗಿತ್ತು ಅನಿಸುತ್ತೆ ಟೈಮು ನಾನು ಪೂಜೆ ಮಾಡೋ ಅಷ್ಟರಲ್ಲಿ. ನಾನು ಪೂಜೆ ಮಾಡಿದೆಲ್ಲ ಆದಮೇಲೆ ಊಟ ಮಾಡೋದು ಅಂತ ಹೇಳಿದ್ದೆ ಆವಾಗಲೇ. ಎಲ್ಲ ಪೂಜೆ ಮುಗಿಸ್ಕೊಂಡು ಇನ್ನು ಹೊರಗಡೆ ತುಳಸಿಗೆಲ್ಲ ಪೂಜೆ ಮಾಡಿಕೊಂಡೆ. ಇನ್ನು ಪಾದ ಪೂಜೆ ಬಾಕಿ ಇತ್ತು. ಅದಕ್ಕಿಂತ ಮುಂಚೆ ಶಿವ ಪಾರ್ವತಿಗೆ ಪೂಜೆ ಮಾಡಬೇಕಂತೆ. ಏಕೆಂದರೆ ಇವತ್ತಿನ ದಿನ ಶಿವ ಪಾರ್ವತಿಯರು ಮದುವೆ ಆದಂಥ ದಿನ.
ಮತ್ತು ಸತ್ತಂಥ ಗಂಡನ್ನ ಸತಿಯೊಬ್ಬಳು ಭಕ್ತಿಯಿಂದ ಪೂಜೆ ಮಾಡ್ತಾಳಂತೆ. ಆಗ ಶಿವಪಾರ್ವತಿಯರು ಪ್ರತ್ಯಕ್ಷವಾಗಿ ಅವಳಿಗೆ ವರ ಏನು ಬೇಕು ಅಂತ ಕೇಳಿದಾಗ ನನ್ನ ಗಂಡನ ಬದುಕಿಸ್ಕೊಡಿ ಅಂತ ಕೇಳ್ತಾಳಂತೆ. ಅದಕ್ಕೋಸ್ಕರನೂ ಕೂಡ ಈ ಹಬ್ಬನ ಮಾಡ್ತಾರೆ. ಅದೆಲ್ಲ ಹಲವಾರು ಕಥೆಗಳಿವೆ. ಹೀಗೆ ನಂದೆಲ್ಲ ದೇವ್ರ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಪಾದ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಪಾದ ಪೂಜೆ ಮಾಡಾದ್ಮೇಲೆ ದೇವಸ್ಥಾನಕ್ಕೆ ಹೋಗಬೇಕು, ಅದಕ್ಕೋಸ್ಕರ ಪೂಜೆ ಮಾಡಬೇಕಾದ್ರೆಲ್ಲ ನೋಡ್ತಾಯಿದ್ದೀರಾ ನನ್ನ ಮಕ್ಕಳು ಎಷ್ಟು ಕೀಟಲೆ ಕೊಡ್ತಿದ್ದಾರೆ ಇಬ್ಬರೂ. ಅದು ಮಾಡೋದು ಇದು ಮಾಡೋದು, ನನಗೆ ಕೊಡು, ನನಗೆ ಸಕ್ಕರೆ ಕೊಡು, ನನಗೆ ಸ್ವೀಟ್ ಕೊಡು, ನನಗೆ ಕೈಗೆ ಹೂ ಕಟ್ಟು ಅಂತೆಲ್ಲ ಇಬ್ಬರು ಕೀಟಲೆ ಮಾಡ್ತಾನೇ ಇದ್ದರು. ಅಷ್ಟರ ಮಧ್ಯದಲ್ಲಿ ನಾನು ಪಾದ ಪೂಜೆ ಮಾಡಿ ಮುಗಿಸ್ದೆ. ಪಾದ ಪೂಜೆ ಆದಮೇಲೆ ನೆಕ್ಸ್ಟು ನಾವು ಇಲ್ಲೇ ನಮಗೆ ಹತ್ರ ಆಗುವಂಥ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದೋ. ಅಲ್ಲೆಲ್ಲ ಮುಗಿಸ್ಕೊಂಡು ತಾಯಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇದಿಷ್ಟು ನನ್ನ ಎರಡನೇ ವ್ಲಾಗ್ ಆಗಿತ್ತು. ಏನಾದರೂ ತಪ್ಪಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.